ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಪಾಲಕ್ ರೈಸ್ ಮಾಡೋ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ಡಿಫ್ರೆಂಟಾಗಿರೋವಂಥ ಟೇಸ್ಟು ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ರೀತಿಯಾಗಿರೋ ತುಂಬ ಟೇಸ್ಟಿಯಾಗಿರೋಂಥ ಡಿಫ್ರೆಂಟ್ ರೆಸಿಪಿ. ಮೊದಲಿಗೆ ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಬೇಯಲಿಕ್ಕೆ ಒಂದು ಪಾತ್ರೆಯಲ್ಲಿ ಹಾಕಿಡಬೇಕು. ಒಂದು 2 ಮಿನಿಟ್ಸ್ ಬೇಯಿಸಿದರೂ ಸಾಕು. ಇದು ಬಾಯ್ಲ್ ಆಗೋವರೆಗೂ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಬೇಯಲಿಕ್ಕೆ ಇಟ್ಟು ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಯಲ್ಲಿ ದೊಡ್ಡ ಹೋಳು ಮಾಡಿರೋಂಥ ಟೊಮೊಟೊನ ಫ್ರೈ ಮಾಡಲಿಕ್ಕೆ ಆಯಿಲ್ ಹಾಕಿ ಇಟ್ಟಿದ್ದೀನಿ. ನೋಡಿರಿ, ಪಾಲಕ್ ಸೊಪ್ಪಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ಕಬ್ಬಿಣಾಂಶ ಮತ್ತು ಪ್ರೋಟೀನು ತುಂಬ ಹೇರಳವಾಗಿರೋದ್ರಿಂದ ನಮ್ಮ ಶರೀರಕ್ಕೆ ತುಂಬ ಉತ್ತಮವಾಗಿರುತ್ತೆ. ಇದನ್ನು ಕನಿಷ್ಠ ವಾರದಲ್ಲಿ ಒಂದು 2-3 ಬಾರಿನಾದರೂ ಮಾಡಲೇಬೇಕು ಆರೋಗ್ಯ ದೃಷ್ಟಿಯಿಂದ. ನೋಡಿ, ಮತ್ತು ಕಟ್ ಮಾಡಿರೋಂಥ ಈರುಳ್ಳಿನೂ ಕೂಡ ಟೊಮೊಟೊ ಜೊತೆಗೆ ಫ್ರೈ ಮಾಡ್ತಾಯಿದ್ದೀನಿ. ಈಗ ರಕ್ತದಂಶ ಕಡಿಮೆ ಇತ್ತು, ಏನಾದರೂ ಕಬ್ಬಿಣಾಂಶ ಇರಲಿಲ್ಲ ರಕ್ತದಲ್ಲಿ, ಹಿಮೋಗ್ಲೋಬಿನ್ ಕಡಿಮೆ ಇತ್ತು ಅಂತ ಏನಾದರೂ ಡಾಕ್ಟ್ರ್ ಹೇಳಿದರೆ ಅಥವಾ ಈ ಅನೀಮಿಯಾ ಇದ್ದರೆ ಈ ಪಾಲಕ್ ಸೊಪ್ಪಿಂದ HB ಜಾಸ್ತಿ ಆಗುತ್ತೆ. ಮತ್ತು ಹಸಿಮೆಣ್ಸಿಕಾಯಿ, ಅದ್ರ ಜೊತೆಗೆ ಹಸಿ ಶುಂಠಿ, ಬೆಳ್ಳುಳ್ಳಿ ಇವೆಲ್ಲನೂ ಕೂಡ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈಗ ತೆಂಗಿನಕಾಯಿ ತುರಿ, ಇದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅಂತೇಳ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ಬೇಕಾದರೆ ಸ್ಕಿಪ್ ಮಾಡಬಹುದು. ತೆಂಗಿನಕಾಯಿ ತುರಿ ಹಾಕ್ಬಹುದು, ಇಲ್ಲ ಸ್ಕಿಪ್ ಮಾಡಬಹುದು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಮಿಕ್ಸಿ ರುಬ್ಬಿರೋಂಥ ಮಸಾಲೆನ ಒಂದು ಬೌಲಿಗೆ ಎತ್ತಿಟ್ಬಿಟ್ಟು ಈಗ ಪಾಲಕ್ ಸೊಪ್ಪು ಬೆಂದಿದೆ ನೋಡಿ, ಆಫ್ ಮಾಡ್ಕೊಳ್ಳೋಣ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಬಿಸಿ ಇದ್ದಾಗ ಮಿಕ್ಸಿಗೆ ಹಾಕಬಾರ್ದು, ಹಾಗಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾಗಿರೋದ ನಂತರ ಅದೇ ಜಾರಿಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ಬೇಕು. ಈಗ ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕುಕ್ಕರನ್ನು ಇಟ್ಬಿಟ್ಟು ಆಯಿಲ್ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಪಾಲಕ್ ರೈಸಲ್ಲಿ ಕ್ಯಾಲೋರೀಸ್ ಕಡಿಮೆ ಇರುತ್ತೆ, ವಿಟಮಿನ್ಸ್ಗಳು ಪ್ರೋಟೀನ್ಸ್ಗಳು ಜಾಸ್ತಿ ಇರ್ತವೆ. ಹಾಗಾಗಿ ವೆಯ್ಟ್ ಲಾಸ್ಗೂ ಕೂಡ ಇದು ತುಂಬ ಉಪಯುಕ್ತ. ಮತ್ತು ನೋಡಿ, ಇದು ಒಗ್ಗರಣೆಗೆ ಮಸಾಲೆ ಪದಾರ್ಥಗಳು: ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ರ ಮೊಗ್ಗು ಮತ್ತು ಒಣಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟು ಕೂಡ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಮಸಾಲೆ ರುಬ್ಕೊಳ್ಳೋಕೆ ಹಾಕೋದೇನು ಬೇಡ, ಒಗ್ಗರಣೆಗೆ ಹಾಕಿದರೆ ಸಾಕು. ಈಗ ಸಾಸಿವೆ ಸಿಡಿದ ನಂತರ ಸ್ವಲ್ಪ ಲೋ ಫ್ಲೇಮಲ್ಲಿ ಒಗ್ಗರಣೆ ಮಾಡ್ಕೊಳ್ಬೇಕು. ಈ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕಬೇಕು.
ನಂತರ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಒಂದೆರಡು ಹಾಕಿದ್ದೀನಿ, ರುಬ್ಕೊಳ್ಳಿಕ್ಕೆ ಒಂದೆರಡು, ಒಗ್ಗರಣೆಗೆ ಒಂದೆರಡು. ಮತ್ತು ಪುದೀನ ಸೊಪ್ಪನ್ನು ಕೂಡ ಒಗ್ಗರಣೆಗೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಅದು ಹಸಿ ವಾಸನೆ ಹೋಗೋ ಥರ ಫ್ರೈ ಆಗಬೇಕು. ಈಗ ಸ್ವಲ್ಪ ಜೀರಿಗೆ ಮತ್ತು ಕಟ್ ಮಾಡಿರೋಂಥ ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕಬೇಕು. ನೋಡಿ, ಯಾವುದೇ ಒಂದು ರೈಸ್ ಬಾತುಗಳಿಗೆ ಮೆಂತ್ಯ ಸೊಪ್ಪು ಇದ್ದರೆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಬೇಕು ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇವೆರಡೂ ಕೂಡ ಡಿಫ್ರೆಂಟಾಗಿರೋವಂಥ ಟೇಸ್ಟ್ ಇರೋದ್ರಿಂದ ಎಲ್ಲ ರೈಸ್ ಬಾತುಗಳಿಗೂ ಕೂಡ ಇದನ್ನು ಯೂಸ್ ಮಾಡಬಹುದು, ಮೆಂತ್ಯ ಮತ್ತು ಕೊತ್ತಂಬರಿ ಸೊಪ್ಪು. ಈಗ ಇವು ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಆಗ್ತಾ ಇದ್ದಾವೆ. ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊನ ಹಾಕ್ಬಿಟ್ಟು ಒಗ್ಗರಣೆ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗೆಲ್ಲ ಫ್ರೈ ಆಗಬೇಕು ಇವು. ಚಿಕ್ಕ ಮಕ್ಕಳಿಗೆ ಪಾಲಕ್ ಸೊಪ್ಪಿಂದ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗಾಗಿ ವಾರದಲ್ಲಿ ಬೇರೆ ಬೇರೆ ರೆಸಿಪಿ ಇರ್ತಕ್ಕಂತಹ ಪಾಲಕ್ ರೆಸಿಪಿಗಳನ್ನು ಯೂಸ್ ಮಾಡಿ ಕನಿಷ್ಠ ವಾರದಲ್ಲಿ ಒಂದು 4 ಬಾರಿನಾದರೂ ಮಕ್ಕಳಿಗೆ ಮಾಡಿಕೊಡಿ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಈಗ ಇದು ಧನಿಯಾ ಪುಡಿ, ಧನಿಯಾ ಪುಡಿನ ಸೇರಿಸಿದ್ದೀನಿ. ಮತ್ತು ಇದು ರುಬ್ಬಿರೋಂಥ ಮಸಾಲೆ, ನಾವು ರುಬ್ಬಿಟ್ಕೊಂಡ್ವಲ್ಲ ಆ ಮಸಾಲೆ, ಇದೆಲ್ಲನೂ ಆ್ಯಡ್ ಮಾಡಿ. ನೀರಿರಲಿಲ್ಲ ಅಂದರೆ ಸ್ವಲ್ಪ ನೀರು ಸೇರಿಸಬಹುದು. ನೀರಿನ ಅಂಶ ಇತ್ತು ಅಂದರೆ ಹಾಗೆ ಫ್ರೈ ಮಾಡ್ಕೊಳ್ಬಹುದು. ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಕುದಿಸ್ಬೇಕು. ಈಗ ಇದನ್ನೊಂದು ಪ್ಲೇಟ್ ಮುಚ್ಚಿ ನೋಡಿ, ಇದು ಕುದೀತಾ ಇದೆ. ಸೈಡಲ್ಲೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ಥರ ಚೆನ್ನಾಗಿ ಕುದಿಸ್ಬೇಕು. ಅದು ಏನಾದರೂ ನೀರಿರಲಿಲ್ಲ ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕುದಿಸ್ಬೇಕು. ಈಗ ಇದಕ್ಕೆ ರುಬ್ಕೊಂಡಿರೋ ಅಂಥ ಪಾಲಕ್ ಸೊಪ್ಪನ್ನು ಹಾಕೋಣ. ಇದು ಚೆನ್ನಾಗಿ ಮಿಕ್ಸ್ ಆಗಿ ಅದ್ರ ಜೊತೆ ಕುದಿಬೇಕು. ಚೆನ್ನಾಗಿ ನೋಡಿ, ಉಪ್ಪನ್ನು ಈಗ ಹಾಕಬೇಕು. ಈಗ ಸ್ವಲ್ಪ ಹೈ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಈಗ ಅದು ಮಸಾಲೆ, ರುಬ್ಬಿರೋಂಥ ಪಾಲಕ್ ಸೊಪ್ಪಿಂದು ಎಲ್ಲದೂ ಕೂಡ ಚೆನ್ನಾಗಿ ಮಿಕ್ಸಾಗಿ ಕುದಿಬೇಕದು. ನೋಡಿ, ಕುದೀತಾ ಇದೆ ಇದು.
ಈಗ ಇದಕ್ಕೆ ತೊಳೆದಿಟ್ಟಿರುವಂಥ ಅಕ್ಕಿನ ಸೇರಿಸೋಣ. ಒಂದು 10 ನಿಮಿಷ ಮುಂಚೆನೇ ಅಕ್ಕಿನ ತೊಳೆದು ನೀರಲ್ಲಿ ನೆನೆ ಹಾಕಿರಬೇಕು. ಹಂಗಾದರೆ ಸ್ಮೂತಲ್ಲಿ ಬರುತ್ತೆ, ರೈಸ್ ಬಾತು ಸ್ಮೂತಾಗಿರುತ್ತೆ. ಈಗ ಇದು ಕೂಡ ಆ ಮಸಾಲೆಯಲ್ಲೇ ಅಕ್ಕಿ ಜೊತೆ ಚೆನ್ನಾಗಿ ಕುದಿ ಆದಮೇಲೆ ನೋಡಿ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಬೇಕು ಅದಕ್ಕೆ. ಆದಷ್ಟು ಬಿಸಿ ನೀರನ್ನು ಕಾಯಿಸಿ ಹಾಕಿದರೆ ಉತ್ತಮ. ಸ್ವಲ್ಪ ಬಿಸಿ ನೀರನ್ನು ಕಾಯಿಸಿ ಈ ರೀತಿ ಯೂಸ್ ಮಾಡಬೇಕು. ಈಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ, ಬೇಕಂದರೆ ಉಪ್ಪು ಟೇಸ್ಟ್ ನೋಡ್ಕೊಳ್ಬಹುದು. ಉಪ್ಪು ಕರೆಕ್ಟ್ ಇತ್ತು ಅಂದರೆ ಹಾಕೋದೇನು ಬೇಡ. ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಇದನ್ನು ಒಂದು ಕುಕ್ಕರಲ್ಲೇ ಮುಚ್ಚಿಬಿಟ್ಬಿಟ್ಟು ಒಂದು ಕೂಗು ಕೂಗಿಸ್ಬೋದು. ನೋಡಿ, ತುಪ್ಪ ಇರೋದ್ರಿಂದ ತುಪ್ಪ ಆ್ಯಡ್ ಮಾಡಿದ್ದೀನಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ತುಪ್ಪ ಹಾಕಿದರೆ ಸ್ವಲ್ಪ ಟೇಸ್ಟ್ ಇರುತ್ತೆ ಅಂತೇಳ್ಬಿಟ್ಟು ತುಪ್ಪ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಕುದಿಯತ್ತಿದೆ. ಒಂದು ವಿಸಲ್ ಕೂಗಿಸ್ಬೇಕು ಕುಕ್ಕರಲ್ಲಿ. ಒಂದು ವಿಸಲ್ ಆದರೆ ಸಾಕು. ನೋಡಿ, ಈಗ ಏರ್ ಔಟ್ ಆಗಿದೆ. ಈಗ ಅದು ತೆಗೆದುಬಿಟ್ಟು ನೋಡಿ, ಈ ರೀತಿ ಸ್ಮೂತಾಗಿ ಬಂದಿದೆ. ಡಿಫ್ರೆಂಟಾಗಿರುತ್ತೆ, ಟೇಸ್ಟಿಯಾಗಿ. ಒಮ್ಮೆ ಟ್ರೈ ಮಾಡಿ ನೋಡಿ. ಬೇಕಾಗಿರೋಂಥ ಸಾಮಗ್ರಿ: ಪಾಲಕ್ ಸೊಪ್ಪು, ಅಕ್ಕಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ ಮತ್ತು ಟೊಮೊಟೊ, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಸಾಸಿವೆ ಒಗ್ಗರಣೆಗೆ, ಎಣ್ಣೆ ಮತ್ತು ಧನಿಯಾ ಪುಡಿ, ಮಸಾಲೆ ಪದಾರ್ಥಗಳು ಚಕ್ಕೆ, ಲವಂಗ, ಏಲಕ್ಕಿ ಅವು, ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ. ಇಷ್ಟು ಸಾಮಗ್ರಿಗಳು ಈ ರೈಸ್ ಬಾತ್ಗೆ ಬೇಕಾಗಿರೋ ಅಂಥವು. ಒಮ್ಮೆ ಟ್ರೈ ಮಾಡಿ ನೋಡಿ.